Hi everyone, welcome to my YouTube channel. ಬನ್ನಿ ಮುದ್ದು ಸೊಸೆ ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ಶಿವರಾಮೇಗೌಡರು ಹೇಳ್ತಾರೆ, ಸತ್ಯವಾಗ್ಲೂ ಸಾಹೇಬ್ರೆ, ಈ ಗಲಾಟೆಗೂ ನನಗೂ ಏನು ಸಂಬಂಧನೇ ಇಲ್ಲ, ಇದು ನನ್ನ ವಿರುದ್ಧ ಮಾಡಿರೋ ಷಡ್ಯಂತ್ರ ಸಾಹೇಬ್ರೆ. ನಾಯಕರು ಹೇಳ್ತಾರೆ, ಗೌಡ್ರೆ ನೀವು ಹೇಳೋದು ನನಗೆ ಅರ್ಥ ಆಗ್ತಾ ಇದೆ, ಆದರೆ ಇದನ್ನೆಲ್ಲ ಹೈಕಮಾಂಡಿಗೆ ಅರ್ಥ ಮಾಡಿಸೋದು ಹೇಗೆ? ನಿಮ್ಮ ಬಗ್ಗೆ ನೆಗೆಟಿವ್ ಇಮೇಜಿಂಗ್ ಬಂದ್ಬಿಡುತ್ತೆ, ಎಲೆಕ್ಷನ್ ಟೈಮಲ್ಲಿ ಇದನ್ನೆಲ್ಲ ಹ್ಯಾಂಡಲ್ ಮಾಡಲಿಲ್ಲ ಅಂತ ಅವ್ರು ಅನ್ಕೊತಾರೆ. ಮುಖ್ಯಮಂತ್ರಿಗಳು ಹೇಳ್ತಾರೆ, ಏನು ಹೇಳೋದಿವಾಗ, ನಾಯಕರಿಗೆ ಏನಂತ ಉತ್ತರ ಕೊಡೋದಿವಾಗ? ಅಷ್ಟರಲ್ಲಿ ನಾಯಕರಿಗೆ ಫೋನ್ ಬರುತ್ತೆ, ನೋಡಿ ಹೈಕಮಾಂಡಿಂದ ಫೋನ್ ಬರ್ತಾ ಇದೆ. ಅಷ್ಟರಲ್ಲಿ ಪಕ್ಕದಲ್ಲಿರೋ ನಾಯಕರು ಹೇಳ್ತಾರೆ, ಸಾಹೇಬ್ರೆ ಈಗ ಏನಾದರೂ ಒಂದು ಮ್ಯಾನೇಜ್ ಮಾಡಿ, ಆಮೇಲೆ ಏನಾಗುತ್ತಂತ ನೋಡ್ಕೊಳ್ಳೋಣ ಅನ್ನೋವಾಗ ಮತ್ತೆ ಫೋನಲ್ಲಿ ಹೇಳ್ತಾರೆ, ಹಾಂ ನಾಯಕರೇ, ಈಗ ತಾನೇ ಸಭೆಗೆ ಬಂದ್ವಿ, ಇಲ್ಲಿ ತುಂಬ ಜನ ಸೇರಿದ್ದಾರೆ, ಹಾಂ ಎಲ್ಲ ತಂಡೋಪವಾಗಿ ಬರ್ತಾ ಇದ್ದಾರೆ, ಗೆಲುವಿಗೆ ಯಾವುದೇ ತೊಂದರೆ ಇಲ್ಲ, ಒಳ್ಳೆ ವಾತಾವರಣ ಇದೆ, ಸರಿ ನಾಯಕರೇ ಅಂತ ಹೇಳಿ ಫೋನ್ನ ಕಟ್ ಮಾಡ್ತಾರೆ. ಶಿವರಾಮೇಗೌಡರಿಗೆ ನಾಯಕರು ಹೇಳ್ತಾರೆ, ನೋಡಿ ಗೌಡ್ರೆ, ನಾವು ಹೇಳ್ತಾ ಇರೋದು ಸುಳ್ಳು ಅಂತ ಅವ್ರಿಗೆ ಗೊತ್ತಾಗೋದಿಕ್ಕೆ ಹೆಚ್ಚು ಟೈಮ್ ಬೇಕಾಗಿಲ್ಲ, ಏನಾದರೂ ಮಾಡಿ ಜನನ ಸೇರಿಸಿ. ಗೋವಿಂದ ಹೇಳ್ತಾರೆ, ಸಾಹೇಬ್ರೆ ಮೊದಲು ನೀವು ಬಂದು ವೇದಿಕೆ ಮೇಲೆ ಕೂತ್ಕೊಳ್ಳಿ, ದಯವಿಟ್ಟು ಬನ್ನಿ ಸಾಹೇಬ್ರೆ, ಬನ್ನಿ ಕೂತ್ಕೊಳ್ಳಿ ಅಂತ ಅವ್ರನ್ನ ಕೂರಿಸ್ತಾರೆ. ಭದ್ರಾ ಸಾವಿತ್ರಿ ಹತ್ರ ಬಂದು, ಅತ್ತೆ ವಿನಂತಿ, ನೀವು ಊರೊಳಗೆ ಹೋಗಿ ಕರೀರಿ ಜನನ, ಹೆಂಗಸರು ಕರೆದ್ರೆ ಬರ್ತಾರೆ. ಕ್ವಾಟ್ಲೆ ಹೇಳ್ತಾನೆ, ಬಾ ಅಂತಮ್ಮ ನಾವು ಹೋಗೋಣ ಅಂತ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಸಾವಿತ್ರಿ ಸರಿ ಭದ್ರ ಅಂತ ಅವಳು ಹೊರಡೋ ಟೈಮಲ್ಲಿ ಈಶ್ವರಿ ಹೇಳ್ತಾಳೆ, ಎಲ್ಲಿಗೆ ಹೋಯ್ತಾ ಇದೀಯ ಸಾವಿತ್ರಿ? ಅದೇ ಅತ್ತಿಗೆ ಜನ ಇಲ್ಲ ಅಂತ ಎಲ್ಲರೂ ತಲೆ ಕೆಡಿಸ್ಕೊಂಡಾರಲ್ವಾ, ಭದ್ರ ಹೇಳಿದ್ನಲ್ಲ ಹೋಗಿ ಕರೆದು ಬರೋಣ ಅಂತ. ಈಶ್ವರಿ ಹೇಳ್ತಾಳೆ, ನಿನ್ ಕೂಟ ನಾನು ಬರಲೇ? ಸಾವಿತ್ರಿ ಹೇಳ್ತಾಳೆ, ನೀವಾ ಒಂದು ಕೆಲಸ ಮಾಡಿ ಅತ್ತಿಗೆ, ನಾವು ಈ ಬದಿಗೆ ಹೋಗ್ತೀವಿ, ನೀವು ಆ ಬೀದಿಗೆ ಹೋಗ್ರಿ. ಈಶ್ವರಿಗೆ ಹಾಗಂತ ಹೇಳಿ ಸಾವಿತ್ರಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಆಗ ಚಿತ್ರ ಹೇಳ್ತಾಳೆ, ಅವ್ವ ನಾವು ಹೋಗ್ಬೇಕೆ? ಆಗ ಈಶ್ವರಿ ಹೇಳ್ತಾಳೆ, ಹೋಗಂಗೆ ಮಾಡ್ಬೇಕು ಕಣೆ, ಜನ ಬಂದಿಲ್ಲ ಶಾನೆ ದುಃಖ ಆಯ್ತದೆ ಅಂತ ನಾವು ತೋರಿಸ್ಕೋಬೇಕು, ಮೊದಲೇ ಜನ ಬಂದಿಲ್ಲ ಅಂತ ಬ್ಯಾಸರದಲ್ಲವ್ರೆ, ಇವ್ರ ಮುಂದೆನೇ ಇದ್ಕೊಂಡು ಅವ್ರ ಬ್ಯಾಸರ ಸಂಕಟವ ನಾವು ನೋಡ್ಬೇಕಲ್ವೇ? ಚಿತ್ರ ಹೇಳ್ತಾಳೆ, ಅವ್ವ ಅವರಿಬ್ಬರು ಹೋಯ್ತಾ ಇರೋದು ನೋಡ್ತಾ ಇದ್ರೆ ಅಮ್ಮ ತಾಯಿ ಬಂಡ್ರವ್ವ ಅಂತ ಭಿಕ್ಷೆ ಬೇಡಂಗವ್ರೆ. ಸುಭಾಷ ಹೇಳ್ತಾನೆ, ಅಮ್ಮ ಈಗ ಭಿಕ್ಷೆ ಬೇಡಿದ್ರೆ ಏನು ಹುಟ್ಟಕ್ಕಿಲ್ಲ, ಹಂಗದೆ ಪರಿಸ್ಥಿತಿ. ಈಶ್ವರಿ ಹೇಳ್ತಾಳೆ, ಭಿಕ್ಷೆನಾದರೂ ಬೇಡಲಿ ಏನಾದರೂ ಮಾಡಲಿ, ನಮಗೇನು ಬೇಕಾಗದೆ. ಶಿವರಾಮೇಗೌಡ ಮನ್ಮನೆಗೆ ಹೋಗಿ ಭಿಕ್ಷೆ ಬೇಡಿದ್ರು ಯಾರು ಬರಬಾರ್ದು. ಯಾಕೋ ನನಗೆ ವೇದಿಕೆ ಮೇಲೆ ಸರ್ಕಸ್ ನಡೆಯಂಗೆ ಕಾಣ್ತಾ ಇದೆ, ಇಲ್ಲೇ ಕುತ್ಕೊಂಡು ಸರ್ಕಸ್ ನೋಡೋಣ. ಜನನ ಕರೆಯೋಕೆ ಅಂತ ಸಾವಿತ್ರಿ ವಿನಂತಿ ಅಕ್ಕ ಅನ್ಕೊಂಡು ಅಲ್ಲಿ ಹೋದಾಗ ಅಲ್ಲಿರೋರು ಹೇಳ್ತಾರೆ, ಏನವ್ವ ಈಟೊತ್ತಲ್ಲಿ ಬಂದಿದ್ದೀ? ಆಗ ಸಾವಿತ್ರಿ ಹೇಳ್ತಾಳೆ, ಬಹಿರಂಗ ಸಭೆ ನಡೀತೈತೆ, ಮಂತ್ರಿಗಳು ನಾಯಕರು ಎಲ್ಲ ಬಂದವ್ರೆ, ದಯವಿಟ್ಟು ಬನ್ನಿ ಅಕ್ಕ ಅಂತ ಹೇಳಿದಾಗ ಅಲ್ಲಿರೋ ಹೆಂಗಸು ಹೇಳ್ತಾಳೆ, ಸೊಸೆ ಇರೋಳ್ನೆ ಆಚೆಗಾಕಿ ಬೀಗರ ಮನೆ ಹಾಳು ಮಾಡಿ ಸಭೆ ಸೇರ್ಸಕ್ ಬಂದಿದ್ದೀರಾ ನೀವು? ಅದು ಹಂಗಲ್ಲಕ್ಕ, ದಯವಿಟ್ಟು ಬಂದು ಹೋಗಿ ಅಕ್ಕ ಅಂತ ಸಾವಿತ್ರಿ ಕರೆದಾಗ ಆ ಅಮ್ಮ ಹೋಗಿ ಬಾಗ್ಲಾಕೊಂಡ್ಬಿಡ್ತಾಳೆ. ಮತ್ತೊಂದು ಕಡೆ ಹೋಗಿ ಸಾವಿತ್ರಿ ವಿನಂತಿ ಬೇಡ್ಕೊಂಡು ಕರೆದಾಗ ಯಾರು ಬರೋದಿಲ್ಲ, ಮತ್ತೆ ವಾಪಸ್ ಬಂದ್ಬಿಡ್ತಾರೆ. ಈ ಕಡೆ ಭದ್ರ ಫೋನಲ್ಲಿ ಹೇಳ್ತಾನೆ, ಅದು ಹಂಗಲ್ಲ ಕಣಣ್ಣ, ಅಪ್ಪನ ಬಗ್ಗೆ ನಿನಗೆ ಗೊತ್ತಲ್ಲ, ಅಂತ ಅವರಿಗೆ ಹೇಳಿ ಫೋನಲ್ಲಿ ಕನ್ವಿನ್ಸ್ ಮಾಡಬೇಕಾದ್ರೆ ಅವ್ರು ಫೋನ್ ಕಟ್ ಮಾಡಿಬಿಡ್ತಾರೆ. ಭದ್ರ ಹೇಳ್ತಾನೆ, ಏನ್ಲ ಕ್ವಾಟ್ಲೆ ಇದು, ಜನಗಳನ್ನ ಬಿಡ್ಲಾ, ನಮ್ಮ ಕಾರ್ಯಕರ್ತರೇ ಬರಕಿಲ್ಲ ಅಂತ ಹೇಳ್ತವ್ರೆ. ಕ್ವಾಟ್ಲೆ ಹೇಳ್ತಾನೆ, ನಾವು ಹೇಳ್ದವರು ಹಾಗೆ ಹೇಳ್ತಾ ಇದ್ದಾರೆ, ಎಲ್ರು ಸುಳ್ಳನ್ನೇ ನಂಬ್ಕೊಂಡವ್ರೆ, ಈಗ ಏನು ಮಾಡೋದಂತಮ್ಮ? ಕ್ವಾಟ್ಲೆ, ಇದು ಅಪ್ಪನ ಪ್ರತಿಷ್ಠೆ ಕಣ್ಲಾ, ಹೆಂಗಾರ ಮಾಡಿ ಈ ಸಭೆ ನಡೆಯಂಗೆ ಮಾಡ್ಬೇಕು ಕಣ್ಲಾ, ಇಲ್ಲ ಅಂದರೆ ಇಷ್ಟು ವರ್ಷದ್ದು ಅಪ್ಪನ ಶ್ರಮ ನನ್ನ ಕನಸು ಎಲ್ಲ ಮಣ್ಪಾಲಾಗುತ್ತೆ ಕಣ್ಲಾ. ಅಷ್ಟರಲ್ಲಿ ಗೋವಿಂದ ಅನೌನ್ಸ್ಮೆಂಟ್ ಮಾಡೋಕ್ಕೆ ಶುರು ಮಾಡ್ತಾರೆ, ಮಾನ್ಯ ಮತ ಬಾಂಧವರೇ, ಇಂದಿನ ಬಹಿರಂಗ ಸಭೆಗೆ ನಮ್ಮ ರಾಜ್ಯದ ಮಾನ್ಯ ಮಂತ್ರಿಗಳು ಆಗಮಿಸಿ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಲಿದ್ದಾರೆ. ನಾವೆಲ್ಲರೂ ಈ ಸಭೆಯಲ್ಲಿ ಭಾಗವಹಿಸಿ ಈ ಸಭೆಯನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಾಗಿ ಬೇಡಿಕೊಳ್ಳುತ್ತೇನೆ. ಗೋವಿಂದ ಫೋನ್ ಮಾಡಿದಾಗ, ಇಲ್ಲಣ್ಣ ಯಾರೂ ಫೋನ್ ತೆಗಿತಾ ಇಲ್ಲ. ನಾಯಕರು, ಗೌಡ್ರೆ ಏನಿದು ಅಂತ ಕೇಳಿದಾಗ ಶಿವರಾಮೇಗೌಡರು ಹೇಳ್ತಾರೆ, ಜನನ ಕರ್ಸೋದಕ್ಕೆ ಏನೇನು ಪ್ರಯತ್ನ ಪಡಬೇಕು ಎಲ್ಲ ಪಡ್ತಾ ಇದ್ದೀವಿ, ಇನ್ನು ಸ್ವಲ್ಪ ಹೊತ್ತು ಅಂತ ಹೇಳಿದಾಗ ನಾಯಕರು ಹೇಳ್ತಾರೆ, ಅದೇನು ಜನನ ಸೇರಿಸ್ತಿರೋ ಏನೋ, ಹೀಗಾದರೆ ಈ ಕ್ಷೇತ್ರನ ಮರಿಬೇಕಾಗುತ್ತೆ. ನಾಯಕರು ಶಿವರಾಮೇಗೌಡರಿಗೆ ಬೈತಾ ಇರೋದನ್ನು ನೋಡಿ ಈಶ್ವರಿ ಹಾಗೆ ಚಿತ್ರ ಸುಭಾಷ್ ಎಲ್ಲ ಖುಷಿ ಪಡ್ತಾ ಇರ್ತಾರೆ. ಶಿವರಾಮೇಗೌಡ್ರ ಕಡೆ ಹುಡುಗರು ಜನನ ಕರೆಯಕ್ಕಂತ ಹೋದಾಗ ಇರೋ ಜನ ಹೇಳ್ತಾರೆ, ಏ ನಾ ಬರೋಕ್ಕಿಲ್ಲ ಕಣ ಹೋಗ್ರಾ ಅಂತ ಹೇಳ್ತಾರೆ. ಭದ್ರ ನೋಡಿದರೆ ಫೋನಲ್ಲಿ ಎಲ್ರನ್ನ ಕರೀತಾನೆ, ಆದರೆ ಯಾರೂ ಬರೋದಿಲ್ಲ. ಮತ್ತೊಂದು ಕಡೆ ವಿನಂತಿ ಹಾಗೆ ಸಾವಿತ್ರಿ ಮನೆ ಮನೆಗೆ ಹೋಗಿ ಕರೆದ್ರೂ ಯಾರೂ ಬರೋದಿಲ್ಲ. ಈ ಕಡೆ ನೋಡಿದರೆ ಈಶ್ವರಿ ಮನಸ್ಸೊಳಗೆ ಅನ್ಕೊತಾಳೆ, ಇನ್ನು ಈ ಸಭೆ ಕತೆ ಮುಗೀತು, ಮ್ಯಾಲಿರೋ ಮಂತ್ರಿಗಳೆಲ್ಲ ಶಿವರಾಮೇಗೌಡನ ಮುಖಕ್ಕೆ ಉಗಿದು ತಿರುಗಿ ನೋಡ್ದಂಗೆ ಹೋಯ್ತಾ ಇರ್ತಾರೆ. ಅಷ್ಟರಲ್ಲಿ ಸಾವಿತ್ರಿ ವಿನಂತಿ ಅಲ್ಲಿ ಬಂದು ಕುತ್ಕೊಂಡಾಗ ಈಶ್ವರಿ ಹೇಳ್ತಾಳೆ, ಏನಾಯ್ತವ ಸಾವಿತ್ರಿ ಅಂತ ಹೇಳ್ತಿದ್ದಾಗೆ, ಅದಕ್ಕೆ ನಾವು ಮನೆ ಮನೆಗೆ ಹೋಗಿ ಕರಿತಾ ಇದ್ರೆ ಅವರೇ ನಮ್ಮ ಮುಖಕ್ಕೆ ಉಗಿದು ಕಳಿಸ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಈ ಕಡೆ ನಾಯಕರು ಹೇಳ್ತಾರೆ, ಗೌಡ್ರೆ ಕಾದು ಕಾದು ಕೊನೆಗೂ ಕಾಗೆಗೆ ಕಾಳು ಸಿಗ್ಲಿಲ್ಲ ಅನ್ನೋ ಹಾಗೆ ಜನ ಬರೋ ಲಕ್ಷಣ ಕಾಣ್ತಾ ಇಲ್ಲ, ಏನ್ ಮಾಡೋಣ ಅಂತೀರಾ? ಆಗ ಗೋವಿಂದ ಹೇಳ್ತಾರೆ, ಸಾಹೇಬ್ರೆ ನಾವು ಎಲ್ಲ ರೀತಿಯಿಂದನೂ ಪ್ರಯತ್ನ ಮಾಡ್ತಾ ಇದ್ದೀವಿ, ಮುಂದೆ ಏನ್ ಮಾಡ್ಬೇಕು ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ನಾಯಕರು ಕೋಪದಲ್ಲಿ ಹೇಳ್ತಾರೆ, ರೀ ಅದು ನಮ್ಮ ಪ್ರಾಬ್ಲಮ್ ಅಲ್ಲ ಗೋವಿಂದು, ಇದು ನಮ್ಮ ಮರ್ಯಾದೆ ಪ್ರಶ್ನೆ. ಗೋವಿಂದ ಹೇಳ್ತಾರೆ, ಸಾಹೇಬ್ರೆ ನೀವು ಒಂದ್ಕಿತ ಮೈಕ್ನಲ್ಲಿ ಮಾತಾಡೋಕ್ಕೆ ನಿಂತ್ರೆ ಜನ ಬಂದರೂ ಬರ್ಬೋದು. ನಾಯಕರು ಹೇಳ್ತಾರೆ, ಏನು ತಮಾಷೆ ಮಾಡ್ತಾ ಇದ್ದೀರೇನ್ರಿ, ಖಾಲಿ ಚೇರಿಗೆ ಭಾಷಣ ಮಾಡೋದಂದ್ರೆ ಏನು, ನಾಟಕ ನಡೀತಿಲ್ಲ ಅಂದರೂ ಪರದೆ ಮುಂದೆ ಕುಂತು ನೋಡ್ದಂಗೆ. ಮತ್ತೆ ಗೋವಿಂದ ಹೇಳ್ತಾರೆ, ಇದು ಒಂದು ಕೊನೆ ಪ್ರಯತ್ನ ಅಂತ ತಿಳ್ಕೊಂಡು ಬನ್ನಿ ಭಾಷಣ ಮಾಡಿ ಅಂತ ಅವ್ರನ್ನ ಮನವೊಲಿಸಿ ಭಾಷಣ ಮಾಡೋಕ್ಕೆ ಅಂತ ಬಿಡ್ತಾರೆ. ನಾಯಕರು ಮೈಕ್ ಮುಂದೆ ಬಂದು ಹೇಳ್ತಾರೆ, ವೇದಿಕೆ ಮುಂದೆ ಸೇರಿರೋ ಜನಸಾಗರಕ್ಕೆ ನನ್ನ ನಮಸ್ಕಾರ. ವೇದಿಕೆ ಮೇಲಿರೋ ನನ್ನ ಸಹ ಮಿತ್ರರೇ ಹಾಗೂ ಈ ಕ್ಷೇತ್ರದ ಅಭ್ಯರ್ಥಿ ನನ್ನ ಆತ್ಮೀಯರಾದ ಶಿವರಾಮೇಗೌಡ್ರೆ. ನಾಯಕರ ಭಾಷಣನ ಕೇಳಿಕೊಂಡು ಊರಲ್ಲಿರೋ ಜನ ಹೇಳ್ತಾರೆ, ಅಯ್ಯೋ ಮಂತ್ರಿ ಕಣಣ್ಣ ಬಿಡೋಣ ಅಂತ ಸುಮ್ಮನಾಗ್ಬಿಡ್ತಾರೆ. ಈ ಕಡೆ ನೋಡಿದ್ರೆ ಮಂತ್ರಿಗಳು ಭಾಷಣ ಮಾಡಿದರೆ ಊರಲ್ಲಿರೋ ಜನ ಯಾರು ಸಹ ಬರೋದಿಲ್ಲ. ಭಾಷಣನ ಮುಗಿಸಿ ಮತ್ತೆ ಹೋಗಿ ಕೂತ್ಕೋತಾರೆ. ನಾಯಕರು ಗೌಡ್ರಿಗೆ ಹೇಳ್ತಾರೆ, ಈ ಥರ ಸಭೆನ ನನ್ನ ಜೀವನದಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇರೋದು. ಮಂತ್ರಿಗಳು ಬಂದು ಭಾಷಣ ಮಾಡ್ತಾರಂದ್ರು ಯಾರು ಬಂದಿಲ್ಲ ಅಂದ್ರೂ ಗೊತ್ತಾಗುತ್ತೆ ನಿಮ್ಮ ಮೇಲೆ ಜನಗಳಿಗೆ ಎಷ್ಟು ಕೋಪ ಇದೆ ಅಂತ. ಮಂತ್ರಿಗಳು ಹೇಳ್ತಾರೆ, ನೀವು ಮಾಡಿದಿರೋ ಬಿಟ್ಟಿದ್ದೀರೋ, ಆದರೆ ಜನ ಅಭಿಪ್ರಾಯ ನೀವೇ ಮಾಡಿಸಿದ್ದೀರಾ ಅನ್ನೋ ಥರ ಇದೆ. ಹಾಗಾಗಿ ಬದಲಾಗೋ ಲಕ್ಷಣ ಕಾಣಿಸ್ತಾ ಇಲ್ಲ ಸಾಹೇಬ್ರೆ, ನಾವಿನ್ನೂ ಹೊರಡೋಣವಾ? ಆಗ ನಾಯಕರು ಹೇಳ್ತಾರೆ, ನೋಡಿ ಶಿವರಾಮೇಗೌಡ್ರೆ, ಇದು ಹೀಗೆ ನಡೆದ್ರೆ ಈ ಎಲೆಕ್ಷನ್ನಲ್ಲಿ ನೀವು ಠೇವಣಿ ಕಳ್ಕೊಳ್ಳೋದಂತೂ ಗ್ಯಾರಂಟಿ. ಸರಿ, ನಾವಿನ್ನೂ ಹೊರಡ್ತೀವಿ ಅಂತ ಹೊರಡುವಷ್ಟರಲ್ಲಿ ವಿದ್ಯಾ ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು ಅಂತ ಮೈಕ್ ಹಿಡ್ಕೊಂಡು ಹೇಳ್ಕೊಂಬರ್ತಾಳೆ ವೇದಿಕೆ ಮೇಲೆ. ಒಂದು ಕಡೆ ವೇದಿಕೆ ಮೇಲೆ ವಿದ್ಯೆ ಬಂದಿರೋದಕ್ಕೆ ಮನೆಯವ್ರಿಗೆಲ್ಲ ಕೋಪ ಬಂದಿರುತ್ತೆ. ಇನ್ನೊಂದು ಕಡೆ ಕ್ವಾಟ್ಲೆಗೆ ತುಂಬ ಖುಷಿಯಾಗಿ ಅಣ್ತಮ್ಮ ಅತ್ತಿಗೆಮ್ಮ ಬಂದರು ಬಿಡು ಅಣ್ತಮ್ಮ, ಅತ್ತಿಗೆಮ್ಮ ಬಂದವ್ರಂದ್ಮೇಲೆ ಎಲ್ಲ ಒಳ್ಳೇದಾಯ್ತದೆ ಅಂತ ಹೇಳ್ತಾನೆ. ವಿದ್ಯೆ ಹೇಳ್ತಾಳೆ, ಈ ಹಾಡನ್ನ ನಾವು ಶಾನೆ ಸತಿ ಕೇಳಿದೀವಿ, ಆದ್ರೂ ಇನ್ನೂ ಯಾರಿಗೂ ಅರ್ಥ ಆಗಿಲ್ವಲ್ವೇ? ನಮ್ಮೆಲ್ರಿಗೂ ಇದು ಅರ್ಥ ಆಗಿದ್ದಿದ್ರೆ ಇಂಥ ಅಪಾರ್ಥಕ್ಕೆ ದಾರಿ ಆಗ್ತಾ ಇರಲಿಲ್ಲ. ವಿದ್ಯನ್ ಧ್ವನಿ ಕೇಳ್ಕೊಂಡು ಊರಿನ ಜನ ಹೇಳ್ತಾರೆ, ಶಿವರಾಮೇಗೌಡರು ಸೊಸೆ ಮಾತಾಡ್ತಾ ಇದ್ದಾಳೆ, ನಡಿ ಏನು ಮಾತಾಡ್ತಾಳೆ ನೋಡೋಣ ಅಂತ ಹೋಗ್ತಾರೆ ಜನ. ನಾಯಕರು ಹೇಳ್ತಾರೆ, ಅಂದಂಗೆ ನೀವು ಯಾರು ಅಂತ ನನಗೆ ಗೊತ್ತಾಗ್ಲಿಲ್ಲ. ಆಗ ಮತ್ತೊಬ್ಬ ನಾಯಕರು ಹೇಳ್ತಾರೆ, ಇವರು ಶಿವರಾಮೇಗೌಡರು ಇದ್ದಾರಲ್ಲ ಅವ್ರ ಸೊಸೆ ಕಣ್ರಿ ಅಂತ ಹೇಳ್ತಾರೆ. ವಿದ್ಯಾ ಹೇಳ್ತಾಳೆ, ಬಂದದ್ದು ಸ್ವಲ್ಪ ತಡ ಆಯ್ತಾ ಅಂತ. ಅಲ್ಲ ಅಂತ ಕೇಳಿದಾಗ ಈಶ್ವರಿಗೆ ತುಂಬ ಕೋಪ ಬರುತ್ತೆ. ಈ ಕಡೆ ನೋಡಿದ್ರೆ ಕ್ವಾಟ್ಲೆ ಹೇಳ್ತಾನೆ, ದಾರಿ ತಪ್ಪಿ ಬಂದದ್ದಲ್ಲ, ಬೇಕು ಅಂತಲೇ ಬಂದದ್ದು. ಆಗ ವಿದ್ಯಾ ಹೇಳ್ತಾಳೆ, ಇದ್ದಕ್ಕಿದ್ದಂಗೆ ಯಾರ ಅನುಮತಿ ಇಲ್ದೇನೆ ವೇದಿಕೆ ಮೇಲೆ ಬಂದದಕ್ಕೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬೇಕು ನೋಡು ಅಂತ ಗೌಡ್ರು ಹೇಳ್ತಾ ಇರಬೇಕಾದ್ರೆ ನಾಯಕರು ಹೇಳ್ತಾರೆ, ನೋಡಿ ಅವ್ರು ಏನೋ ಹೇಳ್ಬೇಕಂತ ಇದ್ದಾರೆ, ಹೇಳಕ್ ಬಿಡಿ ಅಂತ ಹೇಳಿದಾಗ ವಿದ್ಯಾ ಹೇಳ್ತಾಳೆ, thanks ಸಾಹೇಬ್ರೆ, ಅಂದಂಗೆ ನಾನು ಇವಾಗ ಹೇಳಿದ್ದು ಒಂದು ಹಾಡಿನ ಸಾಲು, ಅದು ನಮ್ಮೆಲ್ರಿಗೂ ಗೊತ್ತು, ಆದ್ರೂ ನಾವು ಅದನ್ನು ಯಾರೂ ಪಾಲನೆ ಮಾಡೋಕ್ಕಿಲ್ಲ. ಯಾಕೆ ಅಂದರೆ ಸುಳ್ಳಿಗೆ ರೆಕ್ಕೆ ಪುಕ್ಕ ಮುಖ ಮಾತುಗಳು ಎಲ್ಲ ಜಾಸ್ತಿನೇಯ, ಆದರೆ ಸತ್ಯಕ್ಕಂಗಲ್ಲ, ಒಂದೇ ಮುಖ ಒಂದೇ ನಾಲ್ಗೆ. ಅದಕ್ಕೆಯ ಸತ್ಯ ಒಸಿ ಈಚೆಗೆ ಬರೋದಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ. ಅಷ್ಟರಲ್ಲಿ ಈ ಸುಳ್ಳು ಅನ್ನೋದು ಇರ್ತದಲ್ಲ, ಇಡೀ ಊರನ್ನೇ ಸುತ್ತಿ ಮನ್ಸುಗಳನ್ನ ಹಾಳು ಮಾಡಿಬಿಡ್ತದೆ. ಹಂಗೆಯ ಅನೀತಿ, ಅಧರ್ಮ, ಅನ್ಯಾಯ ಅನ್ನೋದು ತಾಂಡವ ತಾಂಡವ ಆಡ್ತಾ ಇರ್ತದೆ. ಆದರೆ ಒಂದು ಕಿತ್ತ ನ್ಯಾಯ, ನೀತಿ, ಧರ್ಮ ಅನ್ನೋದು ಮೈ ಕೊಡವಿ ನಿಂತ್ರೆ ಅದ್ರ ಮುಂದ್ಗುಟ್ಟೆ ಯಾವುದು ಬಂದು ನಿಲ್ಲಕ್ಕಿಲ್ಲ. ಗೋವಿಂದ ಕೇಳ್ತಾರೆ, ಭವಾನಿ ಏನವ ಇದು ಅಂತ ಹೇಳಿದಾಗ ಭವಾನಿ ಹೇಳ್ತಾಳೆ, ಚಿಕ್ಕಪ್ಪ ಅಪ್ಪಯ್ಯನ ಮೇಲೆ ಬಂದಿರೋ ಕಳಂಕ ಹೋಗ್ಬೇಕಂದ್ರೆ ಇವಾಗ ವಿದ್ಯಾ ಮಾತಾಡಲೇಬೇಕು. ವಿದ್ಯಾ ಹೇಳ್ತಾಳೆ, ಕಷ್ಟ ಪರೀಕ್ಷೆ ಅನ್ನೋದು ಅಂತ ಧರ್ಮರಾಯನ್ನೇ ಬಿಟ್ಟಿಲ್ಲ, ಇನ್ನು ನಮ್ಮ ಮಾವಯ್ಯ ಯಾವ ಲೆಕ್ಕ? ಅವರಿಗೆ ಯಾರಿಗೇನೇ ಕಷ್ಟ ಬಂದ್ರೂ ಅವ್ರು ನಂಬಿದ ಮಾರ್ಗ ತತ್ವನ ಅವ್ರು ಬಿಟ್ಕೊಡ್ಲಿಲ್ಲ. ಹಾಗೆಯ ನಮ್ಮ ಮಾವಯ್ಯ ಕೂಡ. ಕೌರವರು ಪಾಂಡವರು ದಾಯಾದಿಗಳು ಅಂದರೆ ಕೌರವರು ಪಾಂಡವರು ಅವ್ರ ಮೇಲೆ ಕತ್ತಿ ಮಸಿದ್ರು.
ಬರೀ ಅಧರ್ಮದಲ್ಲೇ ಸೋಲಿಸ್ಬೇಕಂತ ನೋಡಿದ್ರು. ಆದರೆ ಕೊನೆಗೇನಾಯಿತು? ಗೆದ್ದಿದ್ದು ಧರ್ಮನೇಯ. ಈಗ ಗೆಲ್ಲೋದು ಧರ್ಮನೇಯ. ಯಾವತ್ತಿದ್ರೂ ಸತ್ಯಮೇವ ಜಯತೆಗೆ ಹೊರತು ಸುಳ್ಳು ಜಯಿಸಿದ್ದು ಇತಿಹಾಸದಲ್ಲೇ ಇಲ್ಲ. ನಮ್ಮ ಮಾವಯ್ಯ ಏನು ಅಂತ ನಮಗಿಂತ ಸಂದಾಗಿ ನಿಮ್ಗಳಿಗೆ ಗೊತ್ತು. ಯಾಕಂದ್ರೆ ಅವರು ಇಲ್ಲಿಗಂಟನುವೆ ನಿಮ್ಗಳ ಮನಸ್ಸಲ್ಲಿ ಅಂತ ಸ್ಥಾನ ಪಡೆದವ್ರೆ. ವಿದ್ಯಾ ಭಾಷಣ ಮಾಡೋ ಟೈಮಲ್ಲಿ ಜನ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬಂದು ಅಲ್ಲಿ ಸೇರ್ಕೋತಾರೆ. ಆಗ ವೇದಿಕೆ ಮೇಲಿರೋ ಮಂತ್ರಿಗಳಿಗೆ, ಅಧ್ಯಕ್ಷರಿಗೆ, ನಾಯಕರಿಗೆ ಖುಷಿಯಾಗೋಗುತ್ತೆ. ಆ ಕಡೆ ಭದ್ರಾ ಎಲ್ಲರೂ ನೋಡಿ ಶಾಕ್ ಆಗ್ಬಿಡ್ತಾರೆ. ನಮ್ಮ ಮಾವಯ್ಯ ಎಲೆಕ್ಷನ್ಗೆ ನಿಂತಿದ್ದು ದುಡ್ಡು ಮಾಡಬೇಕು ಇಲ್ಲ ಆಸ್ತಿ ಮಾಡಬೇಕು ಅಂತ ಅಲ್ಲ, ನಿಮ್ಗಳ ಸೇವೆ ಮಾಡಬೇಕು ಅಂತ. ನೀವೆಲ್ಲರೂ ಬಂದು ಅವ್ರ ಹಟ್ಟಿ ಬಾಗ್ಲಲ್ಲಿ ನಿಂತು ಬಲವಂತ ಮಾಡಿದ್ರಿ ಅಂತ, ಅಂಥವ್ರ ಬಗ್ಗೆ ಯಾರೋ ಏನೋ ಹೇಳಿದ್ರಿ ಅಂತ ಅದು ಹೆಂಗೆ ನೀವೆಲ್ಲ ನಂಬಿಟ್ರಿ? ನಮ್ಮ ಮಾವಯ್ಯನ್ಗೆ ನಾಲ್ಕು ಜನಕ್ಕೆ ಸಹಾಯ ಮಾಡಿ ಗೊತ್ತೇ ಹೊರ್ತು ಅನ್ಯಾಯ ಮಾಡಿ ಅಲ್ಲ. ಕಾಲದಿಂದಲೂ ಕುತಂತ್ರಿಗಳು ಇದ್ದೇ ಇರ್ತಾರೆ. ಅಂಥವ್ರ ಕೆಲಸನೇ ಅಪಪ್ರಚಾರ, ಸುಳ್ಳು ಹೇಳೋದು. ಆದರೆ ಅವ್ರಿಗೆ ಗೊತ್ತಿಲ್ಲ, ಯಾವತ್ತೂ ಅವ್ರ ಉದ್ದೇಶ ಈಡೇರಕ್ಕಿಲ್ಲ ಅಂತ ಹೇಳಿದಾಗ ಈ ಕಡೆ ಕ್ವಾಟ್ಲೆ ಹೇಳ್ತಾನೆ, ಅಪಪ್ರಚಾರ ಮಾಡಿದವರಿಗೆ ಚಪ್ಪಲಿ ತಗೊಂಡು ಹೊಡೆದಂಗದೆ ನಮ್ಮ ಅತ್ತಿಗೆಮ್ಮನ ಮಾತು ಅಂತ ಹೇಳ್ತಾನೆ. ಈ ಕಡೆ ವಿದ್ಯೆ ಹೇಳ್ತಾಳೆ, ನಮ್ಮ ಮಾವಯ್ಯ ಅರಮನೆಯಲ್ಲಿ ಇರೋರು, ನಾವು ಗುಡಿಸ್ಲಲ್ಲಿ ಬದುಕ್ತಾ ಇದ್ದೋರು, ಅವ್ರ ಮುಂದೆ ನಿಂತ್ಕೊಳ್ಳೋಕು ಯೋಗ್ಯತೆ ಇಲ್ಲದೆ ಇರೋರು ನಾವು. ಅಂಥೋರು ನಮ್ಮ ಹಟ್ಟಿಗಂಟ ಬಂದು 1 ರೂಪಾಯಿನೂ ಖರ್ಚು ಮಾಡಿಸ್ದಂಗೆ ನನ್ನ ಅವ್ರ ಹಟ್ಟಿ ಸೊಸೆ ಮಾಡ್ಕೊಂಡ್ರು. ಅಂಥೋರು ನಮ್ಮ ಹಟ್ಟಿ ಮೇಲೆ ಹಲ್ಲೆ ಮಾಡ್ಸಾರೆ. ನೀವೇ ಹೇಳಿ, ಯಾವತ್ತಾದರೂ ಬೇಲಿನೇ ಎದ್ದು ಹೊಲ ಮೇಯ್ದಿರೋದನ್ನ ನೋಡಿದೀರಾ? ತಾಯಿನೇ ಮಕ್ಕಳಿಗೆ ಕೇಡು ಬಯಸಿರೋದನ್ನ ಎಲ್ಲಾದರೂ ಕೇಳಿದೀರಾ? ಹಾಗಾಗಿ ನಮ್ಮ ಮಾವಯ್ಯ ನಮ್ಗೆ ಕೇಡು ಬಯಸ್ತಾರೆ, ಸಾಧ್ಯನೇ ಇಲ್ಲ. ನಮ್ಮ ಅಪ್ಪ ಅಮ್ಮನ ಜೀವನಕ್ಕೆ ಒಂದು ದಾರಿ ಆಗಲಿ ಅನ್ನೋ ಕಾರಣಕ್ಕೆ ಅವ್ರು ಮಾಡಿ ಕೊಟ್ಟಿರೋ ಹೋಟೆಲ್ನ ಅವರೇ ಹೊಡೆಸ್ತಾರೆ. ಒಂದು ಕಿತ್ತ ಯೋಚನೆ ಮಾಡಿ. ಎಲ್ಲಕ್ಕಿಂತ ಹೆಚ್ಚಾಗಿ ಅವತ್ತು ಗಲಾಟೆ ಮಾಡಿದವ್ರನ್ನ ಒದ್ದು ಓಡಿಸಿದ್ದು ನಮ್ಮ ಶಿವರಾಮೇಗೌಡರು ಇದಾರಲ್ಲ, ಅವ್ರ ಮಗನೇ ಭದ್ರೇಗೌಡರು. ತನ್ನ ಹೆಂಡ್ರು ಮನೆಯವ್ರ ತಂಟೆಗೆ ಬಂದರೆ ಏನಾಯ್ತದೆ ಅಂತ ಅವತ್ತು ತೋರಿಸಿದ್ರು. ಅಲ್ಲ, ಅವರೇ ಹಲ್ಲೆ ಮಾಡಿಸಿ ಅವರೇ ಕಾಪಾಡೋದನ್ನ ನೀವೆಲ್ಲಾದ್ರೂ ನೋಡಿದ್ದೀರಾ? ಆಗ ವೇದಿಕೆಗೆ ಕೆಳಗೆ ಇರೋ ಜನ ಹೇಳ್ತಾರೆ, ಇಲ್ಲ ಗೌಡ್ತಿ ಅಂತ ಹೇಳ್ತಾರೆ. ನಾಯಕರು ಹೇಳ್ತಾರೆ, ಅಲ್ವಾ ಪುಟ್ಟರಾಜು, ಈ ಹುಡುಗಿ ಹೇಳ್ತಿರೋದನ್ನ ಒಂದ್ಸಲ ಯೋಚನೆ ಮಾಡ್ಬೇಕಾದ್ದೆ ಅಂತ ಹೇಳ್ತಾರೆ. ಈ ಕಡೆ ಕ್ವಾಟ್ಲೆ ಹೇಳ್ತಾನೆ, ನಾನು ಹೇಳಿಲ್ವಾ ಅಣ್ತಮ್ಮ, ಅತ್ತಿಗೆಮ್ಮ ಬಂದಾರ ಅಂದ್ಮ್ಯಾಕೆ ಏನೋ ಒಂದು ಮಾಡ್ತಾರೆ ಅಂತ ನೋಡಿ ಮಾಡೇ ಬಿಟ್ರು, ಜನನೆಲ್ಲ ಸೇರಿಸ್ಬಿಟ್ರು. ಆಗ ವಿದ್ಯೆ ಹೇಳ್ತಾಳೆ, ನೋಡಿ ನೀವೆಲ್ಲರೂ ಶಿವರಾಮೇಗೌಡ್ರನ್ನ ಅವ್ರ ಮಗನ್ನ ನೋಡಿದರೆ ಎಲ್ಲರೂ ಕೈ ಎತ್ತಿ ಮುಗಿತೀರಾ, ನಮ್ಮ ಚಿಕ್ಕ ಮಾವ ಗೋವಿಂದೇಗೌಡ್ರನ್ನ ಕಷ್ಟಕ್ಕೆ ಆಯ್ತಾರೆ ಅಂತ ಅನ್ಕಂತೀರಾ. ಅಂಥವ್ರ ಬಗ್ಗೆ ವಿಷಯ ಹಬ್ತಾ ಇದೆ ಅಂದರೆ ಅದು ಸುಳ್ಳೋ ದಿಟವೋ ಅಂತ ಯೋಚನೆ ಮಾಡ್ಬೇಕಲ್ವೇ? ನಮ್ಮ ಮಾವಯ್ಯಂದು ಕೊಡೋ ಕೈಯೋ ಹೊರತು ಕಿತ್ಕೊಳ್ಳೋ ಕೈ ಅಲ್ಲ. ಸಾವಿರಾರು ಕುಟುಂಬಕ್ಕೆ ನೆರಳಾಗಿರೋ ಅವರು ಸ್ವಂತ ಬೀಗರ ನೆರಳನ್ನೇ ಕಿತ್ಕೊಂಡಾರೆ ಅಂದರೆ ಅದು ಹೆಂಗೆ ನೀವು ನಂಬಿರಿ? ನ್ಯಾಯ, ನೀತಿ, ಧರ್ಮ, ಕರುಣೆ ಅನ್ನೋದಕ್ಕೆ ಇನ್ನೊಂದು ಹೆಸರೇ ನಮ್ಮ ಮಾವಯ್ಯ. ಅವರು ಯಾವತ್ತೂ ಅನ್ಯಾಯ ಮಾಡೋಕ್ಕಿಲ್ಲ. ಅವ್ರ ಹೆಸರಲ್ಲೇ ಶಿವ ರಾಮ ಇಬ್ಬರು ಅವರೇ. ಅವರಿಗೆ ಶಿವನಷ್ಟೇ ಕೋಪ ರಾಮನಷ್ಟೇ ತಾಳ್ಮೆನೂ ಅದೇ. ಅವರು ಅನ್ಯಾಯನ ಸಹಿಸಕ್ಕಿಲ್ಲ, ಇನ್ನೊಬ್ಬರಿಗೆ ಯಾವತ್ತೂ ಅನ್ಯಾಯ ಮಾಡೋಕ್ಕಿಲ್ಲ. ಈಗಲೂ ನಿಮ್ಮೆಲ್ರಿಗೂ ನಮ್ಮ ಮಾತಿನ ಮೇಲೆ ನಂಬಿಕೆ ಬರ್ತಾ ಇಲ್ಲ ಅಲ್ವೇ? ಭವಾನಿ ಅಕ್ಕ ಸ್ವಲ್ಪ ಫೋನ್ ಕೊಡಿ ಅಂತ ಹೇಳಿ ವಿಡಿಯೋನ ಪ್ಲೇ ಮಾಡಿ ಎಲ್ರ ಮುಂದೆ ತೋರಿಸ್ತಾಳೆ ವಿದ್ಯಾ. ಭವಾನಿ ಅಕ್ಕ, ಈ ವಿಡಿಯೋನ ಊರಿನ ಗ್ರೂಪ್ಗೆ ಹಾಕಿ, ಈಗ ನಿಮ್ಮೆಲ್ರ ಫೋನ್ಗೂ ಒಂದು ವಿಡಿಯೋ ಬಂದದೆ, ಅದನ್ನು ನೋಡಿ ನೀವೇ ನಿರ್ಧಾರ ಮಾಡಿ ಅಂತ ಹೇಳ್ತಾಳೆ ವಿದ್ಯೆ. ಎಲ್ಲರೂ ಆ ವಿಡಿಯೋನ ಚೆಕ್ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗೀತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.